ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಬದ ಮ್ಯಾಲಿನ ಗೊಂಬೆಯ ಎಂಬುವ ಹಾಡನ್ನು ನಾಗಮಂಡಲ ಮೂವಿದು ಹಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನಾ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡೇನು ಮಬ್ಬು ಹರಿಯುವುದೇನ ಹಬ್ಬಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನಾ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವ.
ನೀರುಲೆಯ ನಿಗಿಗೆಂಡ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ, ಒಳ್ಳೆ ಗಮಗುಡುತ್ತಿರಲೇ ಸೀಗೆಯೇ ನಿನ್ನ ವಾಸನೆ ಹರಡಲಿ ಹೀಗೆಯೇ. ನೀರುಳೆಯ ನಿಗಿಗೆಂದ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ, ಒಳ್ಳೆ ಗಮಗುಡುತ್ತಿರುವಲ್ಲಿ ಸೀಗೆಯೇ ನಿನ್ನ ವಾಸನೆ ಹರಡಲಿ ಈಗಲೇ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹನ ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಒಪ್ಪಿಸುವೆ ಹೂವನ್ನು ಭಗವಂತ ನೆನಪಲ್ಲೇ ಹರಸು ನಗೀರಲಂತ, ಕರ್ಪೂರವ ಬೆಳಗುವೆ ದೇವನೇ ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂವನ್ನು ಭಗವಂತ ನೆಂಪಿಲೆ ಹರಸು ನಗೀರಲಂತ, ಕರ್ಪೂರವ ಬೆಳಗುವೆ ದೇವನೇ ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಯೇನು ಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವ. ಧನ್ಯವಾದಗಳು.